ಎಲ್ಲ ಕಡೆ ನಮ್ಮ ಲಿಮಿಟ್ ಜಾಸ್ತಿ ಆಗಿದೆ. ಅದರಿಂದಾಗಿ ಸಾರ್ವಜನಿಕರಿಗೂ ತೊಂದರೆ ಆಗ್ತದೆ, ಅಂಗಡಿ ಮಾಲೀಕರಿಗೂ ತೊಂದರೆ ಆಗ್ತದೆ. ಈ ದಿನಂಪ್ರತಿ ಹೊಸ ಹೊಸ ಆಟೋಗಳು ಬರ್ತಾ ಇದೆ.
ಉಮೇಶ್, ಚೂರು ಇಂಚ್ ಬಲೆ.
ದಿನಂಪ್ರತಿ ಬರ್ತಾ ಇದೆ. ಹಾಗಾಗಿ ಇದರಿಂದ ಇನ್ನು ಮುಂದೆ ಮೂರು ಆಟೋ ನಮ್ಮ ಗ್ರಾಮ ಪಂಚಾಯತಿ ಕಡೆಯಿಂದ ಮೂರು ಆಟೋ ನಿಲ್ದಾಣವನ್ನು ಗುರುತಿಸ್ಕೊಡ್ಬೇಕು ಅಂತ ಹೇಳಿ ನಾವು ಒಂದು ಮನವಿ.
ಚೂರು ಇಂಚ್ ಬಲೆ.
ಕಳಸ ಪಟ್ಟಣ ಆತ್ಮೀಯ ನಮ್ಮ ಆಟೋ ಚಾಲಕ ಮತ್ತು ಮಾಲೀಕರೇ, ಇವತ್ತಿನ ಈ ಆಟೋ ಚಾಲಕ ಮಾಲೀಕರ ಒಂಥರ ಪ್ರತಿಭಟನಾ ರೀತಿ, ಅಂದರೆ ಪ್ರತಿಭಟನೆ ಒಂದು ಹೋರಾಟ ಏನಲ್ಲ, ನಮಗೆ ಏನು ಸಮಸ್ಯೆ ಆಗಿದೆ ಅಂತ ಹೇಳಿ. ಸಮಸ್ಯೆ ಅಂದರೆ ಈಗ ಆಗ್ತಿದೆ, ಮೊನ್ನೆ ಒಂದು 2 ತಿಂಗಳಿಂದ ನಮ್ಮಲ್ಲೇ ಘರ್ಷಣೆ ಎಲ್ಲ ಆಗ್ತಿದೆ. ಆ ಸ್ಟ್ಯಾಂಡಲ್ಲಿ ಒಂದು ಜಾಸ್ತಿ ಆಯಿತು, ಈ ಸ್ಟ್ಯಾಂಡಲ್ಲಿ ಒಂದು ಜಾಸ್ತಿ ಆಯಿತು, ಅಲ್ಲಿಂದ ಇವರು ಈ ಕಡೆ ದೂಡೋದು, ಆ ಕಡೆಯಿಂದ ಈ ಕಡೆ ದೂಡೋದು, ದಿನನಿತ್ಯ ಆಟೋಗಳು ಜಾಸ್ತಿ ಆಗ್ತಿದೆ. ಆದರೆ ಬರೋದಕ್ಕೆ ನಾವೇನು ಜಾಸ್ತಿ ಬೇಡ ಅನ್ನಲಿಕ್ಕೆ ನಾವು ಹಕ್ಕಿಲ್ಲ, ಯಾಕಂದರೆ ನಿರುದ್ಯೋಗ ಉದ್ಯೋಗ ಹುಡ್ಕೊಂಡು ಬರೋರು ಸುಮಾರು ಜನ ಆಟೋದವರು ಇದ್ದಾರೆ. ಆದರೆ ಪರ್ಯಾಯ ಏನು ವ್ಯವಸ್ಥೆ ಮಾಡಬೇಕು ಅಂತೇಳಿ ನಾವೀಗ ಯೋಚನೆ ಮಾಡಬೇಕಾಗಿದೆ. ಇದ್ದ ಸ್ಟ್ಯಾಂಡಲ್ಲೇ ತುಂಬಿಕೊಂಡು ಹೋಗಿದ್ದೆ, ಇದ್ದವರಿಗೆ ಆಟೋಗಳು ಬಾಡಿಗೆ ಇರಲ್ಲ, ಅದಕ್ಕೆ ತುಂಬಿಕೊಂಡು ಹೋಗಿದ್ರೆ ಇನ್ನು ಮುಂದೆ ನಮ್ಮ ಜೀವನ ಹೇಗೆ ಹೋಗ್ಬೇಕು ಅಂತ ನಾವು ಯೋಚನೆ ಮಾಡಬೇಕಾಗಿದೆ. ಹಾಗಿರುವಾಗ ಈಗ ಪಂಚಾಯತಿಯಲ್ಲಿ ಮುಂದೆ ನಾವು ಯಾವ ರೀತಿ ಆಟೋಗಳನ್ನು ಬರುವಂಥ ಆಟೋಗಳನ್ನು ಯಾವ ರೀತಿ ಎಲ್ಲಿ ಹೆಚ್ಚುವರಿ ಹಾಕ್ಬೋದು, ಅವರೆಲ್ಲ ಇದ್ದಕ್ಕೆ ಸುಧಾರಿಸ್ಕೊಂಡು ಹೋಗಿ ಅಂತೇಳಿ ಗ್ರಾಮ ಪಂಚಾಯತಿಯಲ್ಲಿ ಅದನ್ನೇ ಹೇಳ್ತಾರೆ. ನಾವು ಎಷ್ಟು ಅಂತ ಸುಧಾರಿಸ್ಕೊಂಡು ಹೋಗೋದು? ಹಾಗಿರುವಾಗ ಇನ್ನು ಮುಂದಿನ ಬರುವಂಥ ಆಟೋಗಳಿಗೆ ಪರ್ಯಾಯ ವ್ಯವಸ್ಥೆ ಮಾಡಿಕೊಡಿ ಅಂತ ನಾವೀಗ ಕೇಳಲಿಕ್ಕೆ ಹೋಗೋದು. ಯಾಕಂದರೆ ಮುಂದೆ ಅವರೇ ತೋರಿಸ್ಕೊಡ್ಬೇಕು, ಇಂಥ ಕಡೆ ನೀವು ನಿಲ್ಲಿಸಿ ಅಂತೇಳಿ. ಈಗ ಇದ್ದದನ್ನು ಸಟ್ಟಾಗಿದೆ, ಇನ್ನು ಮುಂದಕ್ಕೆ ಬರುವಂಥ ಹೊಸ ಹೊಸ ಆಟೋಗಳಿಗೆ ನಾವು ಪರ್ಯಾಯ ವ್ಯವಸ್ಥೆ ಮಾಡಲೇಬೇಕಾಗಿದೆ. ಇಲ್ಲಾಂದ್ರೆ ನಮ್ಮಲ್ಲೇ ಘರ್ಷಣೆ ಆಗುತ್ತೆ. ಅವರು ಇವರು ತಂಡ ಇರುತ್ತೆ, ಅವ್ರು ಬೆನ್ನು ತಟ್ಕೊಂಡು ಅವರು ಸ್ಟ್ಯಾಂಡ್ ನಿಲ್ಲಿಸ್ಕೊಂಡು ಹೇಳ್ತಾರೆ, ಮತ್ತೆ ಮೂರನೇ ಎತ್ಕೊಳ್ತಾನೆ. ಆ ರೀತಿ ಆಗಬಾರ್ದು. ಹಾಗಿರುವಾಗ ಈ ಆಟೋ ಚಾಲಕರು ಮತ್ತು ಮಾಲೀಕರು ನಾವು ಒಗ್ಗಟ್ಟಿನಿಂದ ಇವತ್ತು ಅಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ವಿಷಯನ ವ್ಯಕ್ತಪಡಿಸೋಣ. ಮುಂದಕ್ಕೆ ನಾವು ಈ ರೀತಿ ಆಗದ ರೀತಿ ವ್ಯವಸ್ಥೆ ಮಾಡಿಕೊಡಿ ಅಂತೇಳಿ. ಅದು ಏನೇನು ಲೆಟ್ರ್ ಬರೆದಿದ್ದಾರೆ ಅಂತೇಳಿ ನಮ್ಮ ಜಗದೀಶ್ ಭಟ್ ಅವರಿಗೆ ನಾನು ಸ್ವಾಗತ ಮಾಡ್ತೇನೆ. ಹಾಗೂ ಗೌರವಾಧ್ಯಕ್ಷರಂತ ನಮ್ಮ ಆನಂದ್ ಶೆಟ್ಟಿ ಅವರಿಗೆ ಸ್ವಾಗತ ಮಾಡ್ತೇನೆ. ಹಾಗೂ ಉಪಾಧ್ಯಕ್ಷರಾದಂತಹ ನಮ್ಮ ಮಲ್ಲಿಕಾರ್ಜುನ್ ಇವರಿಗೂ ನಾನು ಸ್ವಾಗತ ಮಾಡ್ತೇನೆ. ಹಾಗೂ ಬಂದಂಥ ಎಲ್ಲ ಆಟೋ ಚಾಲಕ ಮತ್ತು ಮಾಲೀಕರಿಗೂ ಸ್ವಾಗತ ಮಾಡ್ತಾ ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ಒಗ್ಗೂಡಿ ಇನ್ನು ಯಾರು ಬರೋದಿದ್ರೆ ಅವ್ರು ಕರೆಸಿ, ನಾವು ಗ್ರಾಮ ಪಂಚಾಯತ್ಗೆ ಹೋಗುವಾಗ 4 ಜನ ಹೋದರೆ 4 ಜನಕ್ಕೆ ಮಾತ್ರ ಹಣ, ಇನ್ನೂ ಜಾಸ್ತಿ ಬೇಕಾ, ಇಷ್ಟು ಜನ ಇರ್ಬೋದು ಆಟೋ ಅಂತೇಳಿ ಅವ್ರಿಗೆ ಅನಿಸ್ಬಾರ್ದು. ತುಂಬ ಜನ ಕಂಡ್ರೆ ಅವರಿಗೂ ಆಗುತ್ತಾ ಸಂಖ್ಯೆಯಲ್ಲಿ ನಾವು ಅದು ಮಾಡಬೇಕು ಅಂತೇಳಿ ಅವರಿಗೆ ಮನವರಿಕೆ ಆಗಬೇಕು. ಆಗ ಸಂಖ್ಯೆ ಜಾಸ್ತಿ ಇದ್ದರೆ ನಮಗೆ ಒಳ್ಳೆಯದು. ಆ ರೀತಿ ಇರುವಾಗ ನಾವು ಹೋಗಿ ಸಂಖ್ಯೆ ಜಾಸ್ತಿ ತೋರಿಸೋಣ, ಅವ್ರಿಗೆ ವಿಷಯ ಮುಟ್ಸೋಣ. ಮುಂದಕ್ಕೆ ಬರುವಂಥ ಆಟೋಗಳಿಗೆ ಅವ್ರ ಪರ್ಯಾಯ ವ್ಯವಸ್ಥೆ ಮಾಡಿಕೊಡ್ಲಿ. ಏನು ಲೆಟರ್ ಬರೆದಿದ್ದಾರೆ ಅಂತ ನಮ್ಮ ಅಧ್ಯಕ್ಷರಾದಂಥ ಜಗದೀಶ್ ತೋಟವರು ವಿವರಣೆ ಮಾಡ್ತಾರೆ.
ಅಧಿಕಾರಿಗಳು, ಸರ್ವ ಸದಸ್ಯರು, ಗ್ರಾಮ ಪಂಚಾಯತಿ ಕಾರ್ಯಾಲಯ, ಕಳಸ, ಕಳಸ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ವಿಷಯ: ಹೆಚ್ಚುವರಿಯಾಗಿ ಆಟೋ ನಿಲ್ದಾಣವನ್ನು ಮಾಡಿಕೊಡಲು ಕೋರಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಕಳಸ ಪಟ್ಟಣದಲ್ಲಿ ಈಗಾಗಲೇ ಆಟೋಗಳ ಸಂಖ್ಯೆ ಅತಿ ಹೆಚ್ಚು ಇದ್ದು, ಇದರಿಂದಾಗಿ ನಮಗೂ ಹಾಗೂ ಈಗ ಇರುವ ಆಟೋ ನಿಲ್ದಾಣಗಳಿಗೂ ಸಹ ಬಹಳ ಸಮಸ್ಯೆಯಾಗಿರುತ್ತದೆ. ಅದಲ್ಲದೆ ನಿಗದಿಯಾಗಿದ್ದ ಆಟೋಗಳ ನಿಲ್ದಾಣಗಳಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಆಟೋಗಳು ನಿಲ್ಲಿಸುತ್ತಿದ್ದು, ಇದು ಎಲ್ಲ ನಾಗರಿಕರಿಗೂ ಮತ್ತು ಅಂಗಡಿ ಮುಂಗಟ್ಟುಗಳಿಗೆ ಸಹ ಸಮಸ್ಯೆಯಾಗುತ್ತಿದೆ. ಮುಂದಿನ ದಿನಗಳಲ್ಲಿ ಆಟೋಗಳ ಸಂಖ್ಯೆ ಗಣನೀಯವಾಗಿ ಏರಿಕೆಯಾಗುತ್ತಿರುವುದರಿಂದ ಪ್ರಸ್ತುತ ಇರುವ 7 ಆಟೋ ನಿಲ್ದಾಣಗಳಲ್ಲಿ ಆಟೋ ನಿಲ್ಲಿಸುವಲ್ಲಿ ಬಹಳ ತೊಂದರೆಯಾಗುತ್ತದೆ. ಆದುದರಿಂದ ಸ್ಥಳೀಯ ಗ್ರಾಮ ಪಂಚಾಯಿತಿ ಈ ಸಮಸ್ಯೆಗಳನ್ನು ಪರಿಹರಿಸಿಕೊಡಬೇಕಾಗಿ ವಿನಂತಿಸುತ್ತೇವೆ. ಹಾಗೂ ಹೆಚ್ಚುವರಿ ಆಟೋಗಳ ನಿಲ್ದಾಣವನ್ನು ಮಾಡುವುದು ಸೂಕ್ತ ಮತ್ತು ಇದರಿಂದ ಸಮಸ್ಯೆ ಬಗೆಹರಿಸಲಾಗುವುದು ಎಂದು ನಮ್ಮ ಅನಿಸಿಕೆ. ಈಗ 3 ಕಡೆ ನಾವು ಕೇಳೋದಂತಿದೆ. Kaimara circle, HP petrol bunk, Suprabha lodge, KKB garage ಮುಂಭಾಗ ಹೆಚ್ಚುವರಿಯಾಗಿ ಆಟೋ ನಿಲ್ದಾಣವನ್ನು ಸೂಕ್ತ ಎಂಬುದು ನಮ್ಮಗಳ ಅಭಿಪ್ರಾಯ. ಆದ್ದರಿಂದ ತಾವುಗಳು ಸಹ ಗಂಭೀರವಾಗಿ ಪರಿಗಣಿಸಿ ಹೆಚ್ಚುವರಿ ಆಟೋ ನಿಲ್ದಾಣ, ಸಮರ್ಪಕ ಆಟೋ ನಿಲ್ದಾಣಗಳನ್ನು ಗುರುತಿಸಿ ಸಮಸ್ಯೆ ಪರಿಹರಿಸಿಕೊಡಬೇಕಾಗಿ ಈ ಮೂಲಕ ಕೋರುತ್ತೇವೆ. ಇಂತಿ ವಂದನೆಗಳೊಂದಿಗೆ ಅಧ್ಯಕ್ಷರು ಮತ್ತು ಸದಸ್ಯರು.
ಇನ್ನೇನಾದ್ರು ವಿಷಯ ಇದ್ದರೆ
ಸಮಸ್ಯೆ ಆಗ್ತಿದೆ ಅದ್ರ ಬಗ್ಗೆ.
ಚೀಲ ಇಲ್ಲ.
ಈಗ ಮಾನ್ಯ ಅಧ್ಯಕ್ಷರು, ಆಟೋ ಸಂಘದ ಅಧ್ಯಕ್ಷರು ಹೇಳಿದರು, ಹೆಚ್ಚುವರಿಯಾಗಿ ಆಟೋಗಳು ಬರ್ತಾ ಇದ್ದಾವೆ, ಅದಕ್ಕೋಸ್ಕರ ಪರ್ಯಾಯ ವ್ಯವಸ್ಥೆ ಮಾಡಬೇಕು ಅಂತ. ಈಗ ಹೆಚ್ಚುವರಿ ಆಟೋಗಳಿಂದಾಗಿ ಆಗ್ತಿರುವಂಥ ಸಮಸ್ಯೆ ಏನು ಅಂದರೆ, ಸ್ಟ್ಯಾಂಡ್ ಇಲ್ಲದೇ ಇರ್ತಕ್ಕಂಥ ಆಟೋಗಳು ಬರ್ತಾ ಇದೆ, ಅದರಿಂದ ಆಗ್ತಿರುವಂಥ ಸಮಸ್ಯೆಗಳೇನು?
ಸಂಬಂಧ ಅಂತ ಹೇಳಿದ್ರೆ ಅಂಗಡಿಯವರು ಸ್ವಂತ ಅವರ ಹತ್ರ ವಾಹನ ಇರ್ತದೆ. ಅವರು ಅವರಿಗೆ ಬರುವಂಥ ಕಸ್ಟಮರ್ ಇರ್ತಾರೆ, ಅವರು ತೊಂದರೆ ಮಾಡ್ತಾರೆ, ನಮ್ಗೆ ಬರಲಿ ದಾರಿ ಇಲ್ಲ ಹಾಗೆ ಹೀಗೆ ಅಂತ. ಅಂಥವ್ರಿಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ನಾವು ನಮ್ಗೆ ಎಲ್ಲಿ ಬೇಕಾದ್ರೆ ಸ್ಥಳ ಅವರಿಗೆ ಅನುಕೂಲ ಮಾಡಿಕೊಟ್ಟು ನಾವು ನಿಲ್ಲಿಸಬೇಕು ಅಂತ.
ಈಗ ಹೆಚ್ಚುವರಿಯಾಗಿ ಬರ್ತಕ್ಕಂಥ ಆಟೋಗಳು ಮಾಮೂಲಿ ಏನು ಹಳೆ ಸ್ಟ್ಯಾಂಡ್ ಏನಿತ್ತು, ಹಳೆ ಆಟೋಗಳು ಏನಿತ್ತು ಅಲ್ಲಿಗೆ ಬಂದು ನಿಲ್ಲಿಸ್ತಾ ಇದ್ದಾರೆ. ಅದರಿಂದ ನಿಮಗೇನಾದರೂ ತೊಂದರೆ ಆಗ್ತಾ ಇದೆಯಾ?
ಹೆಚ್ಚುವರಿ ಈಗ ಆಟೋಗಳು ಬರ್ತಾ ಇರೋದ್ರಿಂದ ನಮಗೆ ಸ್ವಲ್ಪ ಅಲ್ಲ, ತುಂಬಾನೇ ತೊಂದರೆಗಳಾಗ್ತಾ ಇದೆ. ಮುಖ್ಯವಾಗಿ ಆಗ್ತಾ ಇರೋ ತೊಂದರೆಗಳಂತ ಹೇಳಿದ್ರೆ, ನಮ್ಮದು ಸ್ಟ್ಯಾಂಡ್ ಎಲ್ಲಿದೆ ಅಲ್ಲಿಗೆ ಬಂದು ಹೆಚ್ಚುವರಿ ಹೊಸದಾಗಿ ಆಟೋ ತಗೊಂಡವರು ಅಲ್ಲೇ ಸೈಡಲ್ಲಿ ಪಾರ್ಕಿಂಗ್ ಮಾಡ್ಕೊಂಡು ಅಲ್ಲೇ ಬಾಡಿಗೆ ಮಾಡ್ಕೊಂಡು ಹೋಗುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಮೊದಲಿಂದನೂ. ಆ ಪ್ರಯತ್ನಗಳಿಂದ ನಾವಿಲ್ಲಿ ಬೆಳಗ್ಗೆಯಿಂದ ಮಧ್ಯಾಹ್ನ ತನಕ ಕಾಯ್ತಾ ನಿಂತ್ಕೊಂಡವರಿಗೂ ಬೋಣಿಗೆ ಸಹ ಆಗಿರೋದಿಲ್ಲ. ಅವರು ಬಂದ್ಬಿಟ್ಟು ಒಂದೇ ಸಿಂಗಲ್ ಗಾಡಿ ಅವ್ರದ್ದು ಬರ್ತಾರೆ, ಬಾಡಿಗೆ ಮಾಡ್ಕೊಂತಾರೆ, ಪುನಃ ಹೋಗ್ತಾರೆ. ಅದು ಬಿಟ್ಟು ಬಂದ್ಕೊಂಡು ಪುನಃ ವಾಪಸ್ ಅದೇ ಕಂಟಿನ್ಯೂ ಮಾಡ್ತಾ ಇರ್ತಾರೆ. ಹಾಗಾಗಿ ಸ್ಟ್ಯಾಂಡಲ್ಲಿ ಇರ್ತಕ್ಕಂಥ ಇತರ ಆಟೋದವರಿಗೆ ಬಾಡಿಗೆ ಮಾಡಲಿಕ್ಕೆ ಬಹಳ ತೊಂದರೆ ಆಗಿದೆ. ಹಾಗಾಗಿ ಹೆಚ್ಚುವರಿಯಾಗಿ ಬರ್ತಾ ಇರೋರಿಗೆ ಸಂಪೂರ್ಣವಾಗಿ ಬೇರೆ ಕಡೆನೇ ಸ್ಟ್ಯಾಂಡ್ ವ್ಯವಸ್ಥೆ ಮಾಡಿದರೆ ಈಗ ಇರುವಂಥ ಸ್ಟ್ಯಾಂಡ್ನವರಿಗೆ ಆಗಿರುವಂಥ.
ಏನು ಈ ಸಭೆಯ ಉದ್ದೇಶ ಏನು, ಹಾಗೆ ಇದರಲ್ಲಿ ಕೊಡುವಂಥ ಮಾಹಿತಿ ಏನು?
ಇವತ್ತು 130ಕ್ಕೂ ಹೆಚ್ಚು ಆಟೋಗಳು ಕಳಸ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿದೆ. 7 ಆಟೋ ನಿಲ್ದಾಣಗಳಿದೆ. ಎಲ್ಲ ಆಟೋ ನಿಲ್ದಾಣಗಳಲ್ಲಿ ಆಟೋ ನಿಲ್ದಾಣದ ಸಂಖ್ಯೆಗಿಂತ ಹೆಚ್ಚಿನ ಆಟೋಗಳನ್ನು ನಿಲ್ತಾ ಇದೆ. ದಿನಂಪ್ರತಿ ಸಮಸ್ಯೆ ಆಗ್ತದೆ, ಸಾರ್ವಜನಿಕರಿಗೆ ಸಮಸ್ಯೆ ಆಗ್ತದೆ, ಅಂಗಡಿ ಮುಂಗಟ್ಟುಗಳಿಗೆ ಸಮಸ್ಯೆ ಆಗ್ತಾಯಿದೆ. ದಿನಂಪ್ರತಿ ಅಂಗಡಿ ಏನು ಆಟೋಗಳು ಬರ್ತಾನೆ ಇದೆ. ಇನ್ನು ಮುಂದೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಇನ್ನೂ 3 ಆಟೋ ನಿಲ್ದಾಣ, ಹೊಸ ನಿಲ್ದಾಣಗಳನ್ನು ಮಾಡಿಕೊಡ್ಬೇಕು ಅಂತ ನಮ್ಮ ಎಲ್ಲರ ಆಟೋ ಚಾಲಕರ ಮನವಿ. ಇದನ್ನು ಇವತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಅಧ್ಯಕ್ಷರಿಗೆ ಹಾಗೂ ಸದಸ್ಯರಿಗೆ ಹಾಗೆ ಅಭಿವೃದ್ಧಿ ಅಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ಆಟೋ ಚಾಲಕರು ಸೇರಿ. ಈಗ ನಿರುದ್ಯೋಗ ಸಮಸ್ಯೆಗೆ ಎಲ್ಲ ಆಟೋ ನಿರುದ್ಯೋಗ ಸಮಸ್ಯೆ ಇದೆ, ಎಲ್ಲ ಆಟೋನೇ ತಗೊಬರ್ತಾರೆ, ಎಲ್ಲ ಓದಿದವರೆಲ್ಲ ಆಟೋನೇ ತರ್ತಾ ಇದ್ದಾರೆ. ಹಾಗಾದ್ರೆ ಇನ್ನೂ ಹೆಚ್ಚಿನ ಆಟೋಗಳು ಬರುವ ನಿರೀಕ್ಷೆ ಇದೆ. ಹಾಗಾದ್ರೆ 3 ಆಟೋ ನಿಲ್ದಾಣಗಳನ್ನು ಶೀಘ್ರದಲ್ಲೇ 3 ಆಟೋ ನಿಲ್ದಾಣ ಗುರುತಿಸಿಕೊಡ್ಬೇಕು ನಮಗೆ ಅಂತೇಳಿ ಈ ಗ್ರಾಮ ಪಂಚಾಯತಿಗೆ ನಾವು ಮನವಿ ಕೊಡಲಿಕ್ಕೆ ಇವತ್ತೆಲ್ಲ ಸೇರಿದ್ದೀವಿ ಇವತ್ತು.
ಹಾಗಾದರೆ ಆ 3 ಆಟೋ ನಿಲ್ದಾಣಗಳು ಎಲ್ಲೆಲ್ಲಿ ಯಾವ ಇದ್ರು ಅಂತ?
ಅಲ್ಲ, ನಮ್ಮ ಎಲ್ಲರ ಸದಸ್ಯರ ಅಭಿಪ್ರಾಯದಲ್ಲಿ, ಸದಸ್ಯರ ನೋಡಿದಲ್ಲಿ, ಅಧ್ಯಕ್ಷರು ಮತ್ತು ಎಲ್ಲರೂ ನಾವೆಲ್ಲರೂ ನೋಡಿದಲ್ಲಿ ಸುಪ್ರಭಾ ಹೋಟೆಲ್ನಲ್ಲಿ ಮುಂಭಾಗದಲ್ಲಿ, ಸುಪ್ರಭಾ ಹೋಟೆಲ್ ಮುಂಭಾಗದಲ್ಲಿ ಅಂದರೆ ಆ ಕಡೆ ಕಾಲೇಜಿದೆ, ಆ ಕಡೆ ಕಾಲೇಜಿದೆ, ಆ ಕಡೆಯಿಂದ ಕೋರ್ಟ್ ಇದೆ, ಆಮೇಲೆ ರಸಗೊಬ್ಬರದ ಗೋಡನ್ ಇದೆ, ಹಾಗೆ ವೆಂಕಟರಮಣ ದೇವಸ್ಥಾನ ಇದೆ. ಹಾಗೆ ಸಾರ್ವಜನಿಕರು ತುಂಬ ಅನುಕೂಲ ಆಗುತ್ತೆ. ತುಂಬ ಜನನೂ ನಮ್ಮ ಮನವಿಯನ್ನು ಅಲ್ಲಿಯ ನಿವಾಸಿಗಳು ನಮಗೂ ಸಹ ಹೇಳಿರ್ತಾರೆ. ಹಾಗೆಯೇ ಕೈಮರ ಒಂದು ಸುಪ್ರಭಾ ಹೋಟ್ಲ್ ಹತ್ರ, ನೆಕ್ಸ್ಟು ಕೈಮರದಲ್ಲಿ ಎಲ್ಲ ಅದೊಂದು ಜಂಕ್ಷನ್ ಪ್ಲೇಸ್ ಆಗಿದ್ದು, ಕೊಟ್ಟಿಗೆಹಾರ, ಬಾಳೆಹೊನ್ನೂರು ಈ ಕಡೆ ಎಲ್ಲ ಕಡೆಯಿಂದ ಬರ್ತಕ್ಕಂಥ ಒಂದು ಜಂಕ್ಷನ್ ಆಗಿತ್ತು. ಅಲ್ಲೂ ಸಹ ತುಂಬ ಅಂಗಡಿ ಮುಂಗಟ್ಟುಗಳನ್ನವರು ಹಾಗೆ ಮನೆಯವರು, ಗ್ಯಾರೇಜ್ನವರು ಎಲ್ಲರೂ ಸಹ ನಮ್ಮ ಹತ್ರ ಹೇಳ್ಕೊಂಡಿದ್ದಾರೆ, ಇಲ್ಲಿ ಆಟೋ ನಿಲ್ದಾಣ ಮಾಡಿದರೆ ಅನುಕೂಲ ಆಗುತ್ತೆ ಅಂತಕ್ಕಂಥ ಹೇಳಿದ್ದಾರೆ. ಆದ್ದರಿಂದ ಅಲ್ಲೂ ಒಂದು ಆಟೋ ನಿಲ್ದಾಣ ಬೇಕಾಗಿದೆ, ಅಗತ್ಯವಾಗಿ ಬೇಕಾಗಿದೆ. ಹಾಗೆ ನಮ್ಮ HP petrol bunk ಮುಂಭಾಗದಲ್ಲಿ ಎಲ್ಲಾದರೂ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಜಾಗವನ್ನು ಗುರುತಿಸಿ ಹಾಗೆ ಪೆಟ್ರೋಲ್ ಬಂಕ್ ಇದೆ, HP petrol bunk ಎದುರುಗಡೆಯೂ ಸಹ 3 ಆಟೋ ನಿಲ್ದಾಣವನ್ನು ನಿರ್ಮಿಸಿ ಕೊಡಬೇಕು ಅಂತೇಳಿ ಇವತ್ತು ಗ್ರಾಮ ಪಂಚಾಯತಿಗೆ ಮನವಿ ಕೊಡಲಿಕ್ಕೆ ಅಂತ ನಾವೆಲ್ಲರೂ ಸೇರಿದ್ದೀವಿ. ಅದಕ್ಕೆ ಅತಿ ಸ್ಪಂದಿಸಿ ನಮಗೆ ಆ ನಿಲ್ದಾಣವನ್ನು ಗುರುತಿಸಿ ಕೊಡ್ತಾರೆ ಅಂತಕ್ಕಂಥ ಆಶ್ವಾಸನೆ, ಭರವಸೆ ನಮ್ಮಲ್ಲಿದೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.